Bigg Boss Kannada season 12 ಯಶಸ್ವಿಯಾಗಿ ನಡೀತಾ ಇದೆ. ಆದರೆ ಬಿಗ್ ಬಾಸ್ನಲ್ಲಿ ಟಾರ್ಗೆಟ್ ಅನ್ನೋದು ಇನ್ನೂ ಮುಂದುವರಿತಾನೆ ಇದೆ. ಗುಂಪುಗಾರಿಕೆ ಒಂದು ಕಡೆ, ಇನ್ನೊಂದು ಕಡೆ ಟಾರ್ಗೆಟ್ ಅನ್ನೋದು ಇವಾಗ ನೀವು ನೋಡ್ತಾನೆ ಇರ್ಬೋದು. ಬಿಗ್ ಬಾಸ್ ಆರಂಭದಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿದ್ರು. ಇದು ಕಿಚ್ಚ ಸುದೀಪ್ ಅವರು ಎಚ್ಚರ ಕೊಟ್ಟ ಮೇಲೆ ಸ್ವಲ್ಪ ಕಡಿಮೆಯಾಗಿತ್ತು. ನಂತರ ಜಾನ್ವಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಕೋಪ ಮಾಡಿಕೊಂಡ್ರು. ಹೀಗಾಗಿ ಈ ಟಾರ್ಗೆಟ್ ಅನ್ನೋದು ನಿಂತು ಹೋಗಿತ್ತು. ಆದರೆ ಇದೀಗ ಮತ್ತೆ ಟಾರ್ಗೆಟ್ ಅನ್ನೋದು ಮುಂದುವರಿದಿದೆ. ಅದಕ್ಕೆ ಕಾರಣ ಅಂದರೆ ಅಶ್ವಿನಿ ಗೌಡ ಮತ್ತು ರಾಶಿಕಾ ಅವರು ಒಂದಾಗಿರೋದು. ಹೀಗಾಗಿ ಇಬ್ಬರು ಸೇರಿ ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅದು ಕೂಡ ಒಂದು ಟಾಸ್ಕ್ನಲ್ಲಿ ಅನ್ನೋದು ವಿಚಿತ್ರ. ಹಾಗಾದರೆ ಏನಿದು ಸ್ಟೋರಿ ನೋಡ್ಕೊಂಡು ಬರೋಣ ಬನ್ನಿ. ಯೂಟ್ಯೂಬರ್ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗ್ತಾ ಇದ್ದಾರೆ. ಅವರನ್ನ ಮಟ್ಟ ಹಾಕೋಕೆ ಅಂತ ಅಶ್ವಿನಿ ಗೌಡ ಅವರು ಮೊದಲಿನಿಂದಲೂ ಪ್ಲ್ಯಾನ್ ಮಾಡ್ತಲೇ ಇದ್ದಾರೆ. ಆದರೆ ಅದಕ್ಕೆ ಅವರು ತುಳಿಯುತ್ತಿರುವ ಹಾದಿ ಯಾಕೋ ಸರಿಯಿಲ್ಲ ಅನಿಸ್ತಿದೆ. ಈ ಮೊದಲು ಜಾನ್ವಿ ಜೊತೆ ಸೇರಿಕೊಂಡು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಯನ್ನು ಟಾರ್ಗೆಟ್ ಮಾಡಿದ್ರು. ಅದರಿಂದಾಗಿ ಅವರಿಗೆ ವೀಕೆಂಡ್ ಸಂಚಿಕೆಯಲ್ಲಿ ಸುದೀಪ್ ಅವರು ಕ್ಲಾಸ್ ಕೂಡ ತೆಗೆದುಕೊಂಡಿದ್ರು. ಆದರೂ ಕೂಡ ಅವರು ಬುದ್ಧಿ ಕಲಿತಂತೆ ಕಾಣ್ತಾ ಇಲ್ಲ. ಈಗ ಜಾನ್ವಿ ಬದಲು ಅಶ್ವಿನಿ ಗೌಡ ಜೊತೆ ರಾಶಿಕಾ ಶೆಟ್ಟಿ ಸೇರಿಕೊಂಡಿದ್ದಾರೆ. ಈ ವಾರದಲ್ಲಿ ರಘು ಕ್ಯಾಪ್ಟನ್ ಆಗಿದ್ದಾರೆ. ಅವರು ರಕ್ಷಿತಾ ಶೆಟ್ಟಿಗೆ ಅಡುಗೆ ಮನೆಯ ಜವಾಬ್ದಾರಿಯನ್ನು ನೀಡಿದ್ದಾರೆ. ರಕ್ಷಿತಾ ಟೀಮ್ನಲ್ಲಿ ರಾಶಿಕಾ ಕೂಡ ಇದ್ದಾರೆ. ರಕ್ಷಿತಾ ಹೇಳಿದ ಕೆಲಸವನ್ನು ರಾಶಿಕಾ ಮಾಡಬೇಕಿತ್ತು. ಆದರೆ ಅಡುಗೆ ಮಾಡಲ್ಲ ಎಂದು ರಾಶಿಕಾ ನಾಟಕ ಮಾಡಿದ್ದಾರೆ. ನನಗೆ ಕೈ ನೋವು, ಅಡುಗೆ ಮಾಡೋಕ್ಕೆ ಕಷ್ಟ, ಬೇಕಿದ್ರೆ ಪಾತ್ರೆ ತೊಳೆಯುತ್ತೇನೆ ಎಂದು ಅವರು ಹೇಳಿದ್ದಾರೆ. ಈ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಮತ್ತು ರಾಶಿಕಾ ಶೆಟ್ಟಿ ನಡುವೆ ಕಿರಿಕಾಗಿದೆ. ರಾಶಿಕಾ ಹೇಳಿದ್ದನ್ನೇ ಕ್ಯಾಪ್ಟನ್ ರಘುಗೆ ರಕ್ಷಿತಾ ಶೆಟ್ಟಿ ತಿಳಿಸಿದ್ದಾರೆ. ಆಗ ರಾಶಿಕಾ ಅವರು ರಕ್ಷಿತಾ ಮೇಲೆ ಜಗಳಕ್ಕೆ ಬಂದಿದ್ದಾರೆ. ಅಡುಗೆ ಮಾಡಲ್ಲ ಅಂತ ನಾನು ಹೇಳಿಲ್ಲ, ಸರಿಯಾಗಿ ತಿಳಿಸಿ ಹೇಳು, ಎಲ್ಲದಕ್ಕೂ ನೀನು ಮಧ್ಯ ಬರಬೇಡ, ನಾನು ಮಾತನಾಡುವಾಗ ಅಡ್ಡ ಬರಬೇಡ, ನಿನ್ನ ಕೆಲಸ ನೀನು ನೋಡಿಕೋ ಎಂದು ರಾಶಿಕಾ ಶೆಟ್ಟಿ ಕೂಗಾಡಿದ್ದಾರೆ. ಇದೇ ಸಮಯವನ್ನು ನೋಡಿಕೊಂಡು ಅಶ್ವಿನಿ ಗೌಡ ಕೂಡ ಸೇರಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಮೂಗು ತೂರಿಸುವ ಅವಶ್ಯಕತೆ ಇರಲಿಲ್ಲ. ಆದರೆ ಮಧ್ಯೆ ಬಂದು ರಕ್ಷಿತಾ ಶೆಟ್ಟಿಗೆ ಬೈಯಲು ಆರಂಭಿಸಿದ್ದಾರೆ. ತುಂಬ ಅತಿಯಾಗಿ ಆಡಬೇಡ, ನಿನ್ನೆಯಿಂದ ನೋಡ್ತಾ ಇದ್ದೇನೆ, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದರೆ ಹುಷಾರ್, ಗೌರವ ಅನ್ನೋದು ಬರೀ ಮಧ್ಯೆ ಮಾತನಾಡೋದರಿಂದ ಸಿಗಲ್ಲ ಅಂತ ಅಶ್ವಿನಿ ಗೌಡ ಕಿರಿಚಾಡಿದ್ದಾರೆ.
ಇಷ್ಟೇ ಸಾಲದು ಅಂತ ಅಶ್ವಿನಿ ಗೌಡ ಅವರು ಮತ್ತೆ ಪಿತೂರಿ ಮುಂದುವರಿಸಿದ್ದಾರೆ. ಆಕೆ ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಮಾತನಾಡುತ್ತಾಳೆ ಎಂದು ರಕ್ಷಿತಾ ಶೆಟ್ಟಿ ವಿರುದ್ಧ ರಾಶಿಕಾ ಮತ್ತು ರಿಷಾ ಜೊತೆ ಸೇರಿ ಅಶ್ವಿನಿ ಗೌಡ ಪಿತೂರಿ ಮಾಡಿದ್ದಾರೆ. ಇವರೆಲ್ಲ ಮಾಡ್ತಿರುವುದು ತಪ್ಪು ಎಂದು ಗಿಲ್ಲಿ, ರಘು ಮುಂತಾದ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಗೊತ್ತಾಗ್ತಿದೆ. ರಕ್ಷಿತಾನ ಇವರು ಮನೆ ಕೆಲಸದವರ ರೀತಿ ನಡೆಸಿಕೊಳ್ತಾ ಇದ್ದಾರೆ, ಅವಳು ಎಲ್ಲ ಕೆಲಸವನ್ನ ಮಾಡ್ತಾಳೆ ಅಂತ ಅಭಿಷೇಕ್, ಚಂದ್ರಪ್ರಭಾ, ರಘು ಅವರು ಮಾತನಾಡಿಕೊಂಡಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಏನೇ ಘಟನೆ ಆದರೂ ಕೂಡ ರಕ್ಷಿತಾ ಶೆಟ್ಟಿ ಮಾತ್ರ ವೀಕ್ಷಕರ ಮನಗೆದ್ದಿದ್ದಾರೆ.